ಜನಕಸ್ತಥಾ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿಪುರಸ್ಸರಂ ನತ್ವಾ ಭಕ್ತಿಪುರಸ್ಸರಂ ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಮಹಂ ಭಜೆ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಪರಶಿವನ ಪರಾವತಾರಿ ಭಕ್ತರ ಕಾಮಧೇನು ಕಲ್ಪದ್ರುವ ಎನಿಸಿರ್ತಕ್ಕಂಥ ಸದ್ಗುರು ಜಗದ್ಗುರು ಸಿದ್ಧಾರೂಢರಲ್ಲಿ ಗುರುನಾಥಾರೂಢರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಶ್ರೀಮನ್ ನಿಜಗುಣ ಶಿವಯೋಗಿಗಳ ಷಡ್ಶಾಸ್ತ್ರಕ್ಕೆ ಟೀಕಾ ತಾತ್ಪರ್ಯವನ್ನು ರಚಿಸಿ ಮುಮುಕ್ಷುಗಳನ್ನು ಉದ್ಧರಿಸಿರ್ತಕ್ಕಂಥ ಆರೂಢ ಜ್ಯೋತಿ ಶಿವಪುತ್ರ ಅಜ್ಜನವರಲ್ಲಿ ವಂದಿಸುತ್ತಾ, ಬ್ರಹ್ಮಲೀನ ಪೂಜ್ಯರಲ್ಲಿ ವಂದಿಸುತ್ತಾ, ಶ್ರೀಮಠದ ಒಡೆಯರು ಜ್ಞಾನ ನಿಧಿಗಳು ಭಕ್ತರಿಗೆ ಜ್ಞಾನಾಮೃತವನ್ನು ನೀಡಿ ಅವತಾರವನ್ನು ಪೂರ್ಣ ಮಾಡಿರ್ತಕ್ಕಂಥ ನಿರಾಭಾರಿ ಸದ್ಗುರು ಮಾಣಿಕ್ ಪ್ರಭು ಮಹಾಸ್ವಾಮೀಜಿಯವರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪರಮಾರಾಧ್ಯ ಗುರುವರಲ್ಲಿ ವಂದಿಸುತ್ತಾ, ಈ ಚಿಂತನೆಯೊಳಗೆ ಭಾಗಿಯಾಗಿರ್ತಕ್ಕಂಥ ಮುಮುಕ್ಷುಗಳ ಹಿತ ಚಿಂತಕರೇ ತಮ್ಮ ಅಂತಃಕರಣದಲ್ಲಿ ಬೆಳಗುವ ಆ ಪರಶಿವನಿಗೆ ವಂದಿಸುತ್ತಾ, ಶಿವಸ್ವರೂಪ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಜಗದ್ಗುರು ಸಿದ್ಧಾರೂಢಪ್ಪ ನಿನ್ನೆಯ ದಿವಸ ಹುಬ್ಬಳ್ಳಿಯ ಪಕ್ಕದಲ್ಲಿ ಹಲವಾರು ವಿಶೇಷಗಳನ್ನು ಪವಾಡ ಮಾಡಿ ಅಲ್ಲಿಂದ ಯಾದವಾಡದಿಂದ ಎಲ್ಲಿಗೆ ಬರ್ತಾರ ಅಂತಂದ್ರ ಗೋಕಾಕಕ್ಕೆ ಬರ್ತಾರೆ ಜಗದ್ಗುರು ಸಿದ್ಧಾರೂಢರು. ಗೋಕಾಕ ಬರುವ ಪ್ರಸಂಗದೊಳಗ, ಘಟಪ್ರಭಾ ನದಿ ದಾಟುವ ಪ್ರಸಂಗದೊಳಗ ಅಲ್ಲಿ ಒಂದು ಅಂಬಿಗರ ನಡೆಸಿರ್ತಕ್ಕಂಥ ಒಂದು ದೋಣೆ ಅದು ಡಬ್ಬು ಬಿದ್ದಿರ್ತೈತಿ. ಏನೋ ಪ್ರಸಂಗವಾಗಿ ಏನೋ ಆಗಿರ್ತೈತಿ. ಆ ಪ್ರಸಂಗದೊಳಗೆ 12-20 ಮಂದಿ ಕೂಡಿ ಜಗ್ಗದ್ರಿ ಬಿ ಆ ನಾವನ್ನು ಏನೋ ಸರಿಯಾಗಿ ಮಾಡಕ್ ಆಗಲಿಲ್ಲ. ಅವಾಗ ಜಗದ್ಗುರು ಸಿದ್ಧಾರೂಢಪ್ಪ ಏನೋ ಅವತಾರಿಕ ಮಹಾತ್ಮ ತನ್ನ ಅಮೃತ ಹಸ್ತ ಇಟ್ಟಗಳಿಗೆ ಸಾಂಗೋಪಾಂಗವಾಗಿ ನದಿಯೊಳಗೆ ಬಂತ. ಭಗವಂತನ ಅಮೃತ ಹಸ್ತದಿಂದ ಏನಾದ್ರೂ ಆಗ್ತದ ಜಗದ್ಗುರು ಸಿದ್ಧಾರೂಢ ಕಾರಣ. ಅಲ್ಲಿ ಹಲವಾರು ಲೀಲೆಗಳ ಮಾಡಿ ಎಲ್ಲಿಗೆ ಬರ್ತಾರ ಜಗದ್ಗುರು ಸಿದ್ಧಾರೂಢಪ್ಪ ಅಂತಂದ್ರ ಹುಬ್ಬಳ್ಳಿ ಮಹಾಕ್ಷೇತ್ರಕ್ಕೆ ಬರ್ತಾರ. ಹುಬ್ಬಳ್ಳಿ ಮಹಾಕ್ಷೇತ್ರಕ್ಕೆ ಬಂದು ಹಲವಾರು ರೀತಿಯಿಂದ ಸಂಚಾರ ಮಾಡಿ ಡುಮರಿಕಟ್ಟಿ ಎಂಬ ಬಾವಿಯ ಮೇಲೆ ಬಂದು ಕುಂತಿರ್ತಾರೆ ಸಿದ್ಧಾರೂಢರು. ಕುಂತಾಳಾಗ ಹಲವಾರು ಹಲವಾರು ರೀತಿಯ ಅಪ್ಪ ಕಷ್ಟಗಳು ಬರ್ತಾವ. ಆದ್ರ ಅಪ್ಪ ಹೆದರಿಸುವುದಿಲ್ಲ. ಯಾಕಂತಂದ್ರ ನನ್ನ ಪ್ರಾರಬ್ಧದೊಳಗ ಬಂದಿರತಕ್ಕಂತ ಭೋಗಿಸುವಂತ ಅವಶ್ಯಕತೆ ಐತಿ, ನಾ ಭೋಕ್ಷೇ ತೀರ್ತೀನಿ ಅಂತ ಅಪ್ಪ ಸಿದ್ಧಾರೂಢ ಹಠವಾದಿ. ಡುಮರಿ ಕಟ್ಟಿ ಮೇಲೆ ಕುಂತಿದ್ದ. ಅವಾಗ ಪ್ರೀತಿಯ ಶಿಷ್ಯರು ಬಹಳ ಮಂದಿ ಆಗುವ ಪ್ರಸಂಗ ಬಂತ ಸಿದ್ಧಾರೂಢಪ್ಪಗ. ಕಷ್ಟ ಬಂದದ ಅಂತಂದ ಬಳಕ ಮುಂದೊಮ್ಮೆ ಒಮ್ಮೆ ಸುಖ ಆಗಲೇಬೇಕಲ್ಲ. ಕಷ್ಟ ಶಾಶ್ವತವಾಗಿ ಇರುವಂತ ವಸ್ತು ಅಲ್ಲ. ಒಮ್ಮೆಲ್ ಒಮ್ಮೆ ಏನಾಗ್ತೈತಿ, ಸುಖ ಬಂದೇ ಬರ್ತೈತಿ. ಹಂಗ ಹಂದ್ರಯ್ಯ ಬಂದ್ರು, ತುಳಸಪ್ಪ ಬಂದ, ಎಲ್ಲಾ ಭಕ್ತರು ಬರಾಕತ್ರು. ಅವಾಗ ಬಸಯ್ಯ ಅಂತ ಒಬ್ಬರು, ಬಸಯ್ಯ ಅಂತ ಪರಮ ಶಿಷ್ಯ ಆಗುವಂತ ಸ್ಥಿತಿ ಇತ್ತು ಅವರಿಗೆ. ಬಂದಾಳಾಗ 12 ಮಠದ ಶರಣರು ಬಂದರು, 12 ಮಠದ ಪಟ್ಟದ ದೇವರು ಬಂದ್ರು. ಎಲ್ಲಾರು ಬಂದು ನೋಡ್ದಾಳಾಗ ಹೋಗ್ತಾರ ಊರೊಳಗ, ಇಂತಲ್ಲಿ ಒಬ್ಬ ದೊಡ್ಡ ಯೋಗಿ ಬಂದಾನ, ಅವನಿಗೆ ಏನಾರೇ ಮಾಡಿ ನಮ್ಮ ಊರೊಳಗ ಕರ್ಕೋಣ ಅಂತೇಳಿ ವಿಚಾರ ಮಾಡ್ತಾರ. ಅಪ್ಪ ಸಿದ್ಧಾರೂಢ ಯಾರು ಭ್ರಾಂತಿ ಉಪಾಧಿಗಳೊಳಗೆ ಎಂದು ಸಿಕ್ಕವನು ಅಲ್ಲ, ಯಾವ ಭಕ್ತರ ಒಳಗ ಸ್ವಾಧೀನದೊಳಗೆ ಇದ್ದವನು ಅಲ್ಲ ಅಪ್ಪ ಸಿದ್ಧಾರೂಢ. ಅಂತ ಪ್ರಸಂಗದೊಳಗೆ ಎಲ್ಲಾ ಭಕ್ತರು ಅಂತಾರ, ಯಪ್ಪ ನಮ್ಮ ಮನೆಗೆ ನೀವು ಬರಬೇಕು ಅಂದ. ಆಯ್ತು ಬರ್ತೀನಿ ಅಂತ ಹೇಳ್ತಾರ. ಬರ್ತೀನಿ ಅಂತ ಹೇಳ್ತಾರ, ಮತ್ತೆ ಏನ್ ಬೇಕಾದ ಮಾಡ್ತಾರ. ಎಲ್ಲರೂ ಒಗ್ಗಟ್ಟ ಆಗ್ತಾರ. ಲಿಂಗಾಯತರು ಒಗ್ಗಟ್ಟಾಗಿ, ಲಿಂಗಿಲ್ಲಾರದ ಭವಿ ಅದಾನವ, ಅವನಿಗೆ ಯಾಕೆ ನಮಸ್ಕಾರ ಮಾಡ್ತೀರಿ, ಅವನಿಗೆ ಯಾಕೆ ಪಾದ ಪೂಜೆ ಮಾಡ್ತೀರಿ ಅಂತ ಅಪ್ಪಗ ಬಹಳ ತಿರಸ್ಕಾರ ಮಾಡಾಕತ್ತರು. ಭೀಮಪ್ಪ ಪರಮ ಶಿಷ್ಯ, ಭೀಮಪ್ಪ ಪರಮ ಶಿಷ್ಯ ಹೆಂಗ ಅಂತಂದ್ರ, ಎಲ್ಲವನ್ನು ಬಿಟ್ಟು ಹೋದ್ರೆ ಹೋಗ್ಲೆಕ್ಕ, ನನಗೆ ಜಾತಿದಿಂದ ಹೊರಗೆ ಹಾಕಿದ್ರೆ ಹಾಕ್ಲೆಕ್ಕ, ಆದ್ರೆ ನಮ್ಮಪ್ಪ ಸಿದ್ಧಾರೂಢ ನಾ ಬಿಡಂಗಿಲ್ಲ ಅಂದ. ಯಾರು? ಭೀಮಪ್ಪ. ಭೀಮಪ್ಪ ಜಾತಿದಿಂದ ನನಗೆ ಬಹಿಷ್ಕಾರ ಹಾಕಿ ಹೊರಗೆ ಇಡಲಿ, ಆದ್ರೆ ನಮ್ಮಪ್ಪ ಸಿದ್ಧಾರೂಢ ಬಿಟ್ಟು ನಾ ಬರಂಗಿಲ್ಲ ಅಂತ ಹೇಳದ ಭೀಮಪ್ಪ. ಆ ಪ್ರಸಂಗದೊಳಗ ಎಲ್ಲ ಆದ ಘಟನೆಗಳು ಆ ಭೀಮಪ್ಪಗ ಊರು ಬಿಟ್ಟು ಹೊರಗಿಟ್ರು.
ಹೊರಗಿಟ್ಟ ಗಳಿಗೆಗೆ ಏನಾಯ್ತು ಅಂತಂದ್ರ ಆ ಮನಿಯೊಳಗೆ ಏಕಾಗ್ರತೆಯಿಂದ ಚಿಂತನೆ ನಡೀತು, ಶಾಸ್ತ್ರಗಳು ನಡೀತು, ಹಲವಾರು ಶಾಸ್ತ್ರ ವಿಚಾರಗಳು ನಡೀತು. ನಡೆದಾಳಾಗ ಭೀಮಪ್ಪಗ ಮಕ್ಕಳ ಕೊರತೆ ಇರ್ತದ. ಭೀಮಪ್ಪಗ ಮಕ್ಕಳು ಇರಂಗಿಲ್ಲ. ಅವಾಗ ಏನ ಆಸೆ ಬರ್ತದ ಅಂತಂದ್ರ, ಯಪ್ಪ ನನಗ ಮಕ್ಕಳ ಭಾಗ್ಯ ಕರುಣಿಸು ಅಂತ ಕೇಳ್ತಾರ. ಅವಾಗ ಅಪ್ಪ ಸಿದ್ಧಾರೂಢ ಹೇಳ್ತಾನ, ಸುಜ್ಞಾನಿ ಮಗ ಬೇಕು ಅಜ್ಞಾನಿ ಮಗ ಬೇಕು ನಿನಗ ಭೀಮಪ್ಪ ಅಂತ ಕೇಳ್ದಾಳಗ, ಯಪ್ಪ ಅಜ್ಞಾನಿ ಮಗ ಯಾರು ಏನಾರು ಬಯಸ್ತಾರೇನೋ, ಸುಜ್ಞಾನಿ ಮಗ ಕರುಣಿಸು ಅಂತಂದ್ರ ನನಗ ಮಗ ಅಂತ ತಿಳ್ಕೋರು ಅಂತಂದ್ರ ಸಿದ್ಧಾರೂಢರು. ಭೀಮಪ್ಪ ನಾನ ನಿನ್ನ ಮಗ ಅಂತ ತಿಳ್ಕೊ ಅಂದ. ಯಪ್ಪ ಇದು ಎಂತ ಭಾಗ್ಯರು, ಇಂಥ ಭಾಗ್ಯ ಸಿಗ್ಬೇಕಾದ್ರೆ ಸುಕೃತ ಪುಣ್ಯದ ಫಲ ಇರಬೇಕು. ಸದ್ಗುರುನಾಥ ಇದು ನನಗೆ ವರದಾನ ಬಂತಂತೇಳಿ ಕಿಶಿನಿ ಅಪ್ಪಗ ಸಿದ್ಧಾರೂಢಪ್ಪ ನಾಮಕರಣ ಮಾಡ್ಕೊಳಕತ್ರು, ತೊಟ್ಲ ಕಾರ್ಯಕ್ರಮ ಮಾಡಕತ್ರು, ಎಲ್ಲಾ ಮಾಡಿದ್ರು. ಗುರುನಾಥಾರೂಢರ ಚರಿತ್ರೆದೊಳಗ ಬರ್ಕೊಂಡು ಬರ್ತಾರೋ, ಭೀಮಪ್ಪನ ಮನೆದೇವ್ರ ಬಸವಣ್ಣ. ಬಸವಣ್ಣ ದೇವಸ್ಥಾನಕ್ಕೆ ಶ್ರಾವಣ ಮಾಸದೊಳಗೆ ಶ್ರಾವಣದೊಳಗ ಪ್ರಸಾದ ಒಯ್ಬೇಕಂತೇಳಿ ಭೀಮಪ್ಪನ ಹೆಂಡತಿ ಎಲ್ಲ ಪ್ರಸಾದ ಮಾಡ್ಕೊಂಡಿರ್ತಾಳ. ಅಪ್ಪ ಸಿದ್ಧಾರೂಢ ಹೆಂಗ್ ಮಾಡ್ತಿದ್ದ ಅವತಾರ, ಮನಿಯೊಳಗ ಭೀಮಪ್ಪನ ಮಗನಾಗಿ ಬಾಲಕನಾಗಿ ಆಡ್ತಿದ್ದ, ಹೊರಗ ಜ್ಞಾನಿಯಾಗಿ ಭಕ್ತರಿಗೆ ಜ್ಞಾನಾಮೃತ ನೀಡ್ತಿದ್ದ ಅಪ್ಪ ಸಿದ್ಧಾರೂಢ. ಜ್ಞಾನಾಮೃತ ನೀಡಿ ತನ್ನ ಬಾಲಕ ಸ್ಥಿತಿಗೆ ಬಂದು ಯವ್ವ ನನಗ ಉಳ್ಳಕ್ ಕೊಡು ಅಂತಿದ್ದ ಅಪ್ಪ ಸಿದ್ಧಾರೂಢ. ಉಳ್ಳಕ್ ಕೊಡು ಅಂತಂದಾಳಾಗ ಏ ಹೋಗ ಏನಂತಿದ್ದಳು, ನನಗಿಂತ 7-8 ವರ್ಷ ದೊಡ್ಡದ ಏನಿದು ದೊಡ್ಡದ, ಇದಕ್ಕೆ ನನಗ ಮಗ ಅಂತ ಹೆಂಗ ಅಂತೈತಿ ನಾಸ್ತಿದ್ದಳಂತ. ಜ್ಞಾನಿಯ ಸ್ಥಿತಿ ಜ್ಞಾನಿಗೆ ಗೊತ್ತ ವಿನ ಅಜ್ಞಾನಿಗೆ ಹೆಂಗ್ ಗೊತ್ತಾಗ್ತೈತಿ? ಅವಾಗ ಏನಾಯ್ತಂತಂದ್ರೆ ಯಾವಾಗ ಊಟ ಕೊಡ, ಏ ನಡೆ ಬಸವಣ್ಣಗೆ ಎಡೆ ಮಾಡಲಾರದೆ ನಿನಗ ಪ್ರಸಾದ ಕೊಡಂಗಿಲ್ಲ ಅಂತಂದ. ಅಪ್ಪ ಸಿದ್ಧಾರೂಢ ಕುಲು ಕುಲು ನಗತಾನ. ಎಲ್ಲಿ ಬಸವಣ್ಣ ಒಯ್ಯಕತ್ತೀಯ, ಒಯ್ ಒಯ್ ಅಂದತ್. ಪ್ರತಿ ವರ್ಷ ಒಯ್ಯಕ್ಕೆ ಅವತ್ತನ ಒಯ್ತಾಳ. ಗುಡ್ಡದ ಬಸವಣ್ಣ ಒಯ್ದು ಪ್ರಸಾದ ನೋಡ್ತಾಳ, ಚಂದ ಚಂದ ಬಿಸಿ ಅಡಿಗೆ ಮಾಡಿರ್ತಾಳ. ಆ ಬಸವಣ್ಣನ ಮೇಲೆ ಮುಂದೆ ಇಟ್ಟು ಎಡಿ ಮೇಲಿಂದ ಪಡದೆ ತೆಗೆದಾಳ, ಇಡೀ ಗುಡಿ ತುಂಬ ಗಬ್ಬು ವಾಸನೆ ಬರಕ್ ಚಾಲೂ ಆಗ್ತದ. ಇಡೀ ಗಬ್ಬು ವಾಸನೆ ಎಲ್ಲ ಕೆಟ್ಟಿರ್ತದ ಅನ್ನ. ಅವಾಗ ಮಾಡ್ಕೊಂಡು ಹೋಗಿರ್ತಾಳ ಭೀಮಪ್ಪನ ಹೆಂಡತಿ. ಇದೇನೋ ಆಶ್ಚರ್ಯ ಯವ್ವ, ನಿಮ್ಮ ಮನೆತನದಿಂದ ಇನ್ನುವರ್ತಕ ಹಿಂಗೆಂದು ಕೆಟ್ಟ ಹೆಸರು ಬಂದಿಲ್ಲ, ಹಿಂಗೆಂದೂ ಆಗಿಲ್ಲ, ಇದು ಹೆಂಗಾಗ್ಯದ ಅಂತೇಳಿ ಕೇಳ್ದಾಳ. ಹಂಗ ಅದು ಏನೋ ಗೊತ್ತಿಲ್ಲ, ಏನ್ ವಿಚಾರ ಮಾಡಕ್ ಹೋಗಬೇಡ್ರಿ ಅಂತೇಳಿ ಇದ್ದ ರೊಕ್ಕ ಎಲ್ಲ ಕೊಟ್ಟು ಸಿದ್ಧಾರೂಢನ ಮೇಲೆ ಇಟ್ಟು ಸಿಟ್ಟು ಬಂದಿತ್ತು ಅಕ್ಕಿಗಿ. ಇವನ ಎಲ್ಲಿ ಕಣ್ಣು ಬಿಟ್ಟಾನೇನು ಯಾರು ಗೊತ್ತೋ, ಅದಕ್ಕೆ ಕೆಟ್ಟದ ಅಂತೇಳಿ ಕಿಸಿನೇ ಸಿಟ್ಟು ಏರಿ ಎಲ್ಲ ಹೊಳ್ಳಿ ಕಟ್ಕೊಂಡು ಬರ್ತಾಳ.
ಹೊಳ್ಳಿ ಕರ್ಕೊಂಡು ಕಟ್ಕೊಂಡು ಬಂದಾಳ. ಯವ್ವ ಯವ್ವ ನನಗೆ ಊಟ ಕೊಡ್ತೀನಿ ತಡಿ ಅಂತ ಇಡ್ತಾಳ. ಹೋ ಹೊಟ್ಟೆ ಹಸ್ತದ ತಿನ್ನ ಅಂತ ಇಟ್ಕರ್ಸ್ತಾಳ ಮುಂದ. ಅಪ್ಪ ಸಿದ್ಧಾರೂಢ ಸದ್ಗುರುನಾಥ ಸಮರ್ಥ ತನ್ನ ಅಮೃತ ಹಸ್ತದಿಂದ ಮತ್ತ ಮೇಲಿನ ಪಡೆದೆ ತೆಗೆದಾಳ. ಹೆಂಗ ಅಡಿಗೆ ಮಾಡ್ದ ಉಗ ಹಾರ್ತಿತ್ತು, ಹಂಗ ಉಗ ಹಾರ್ತಿತ್ತು ಮತ್ತ ಹೊಳ್ಳಿ ಹೆಂಗ ಉಗ ಹಾರ್ತಿತ್ತು ಅದೇ ತರ ಉಗ ಹಾರ್ತಿತ್ತಂತ ನೋಡ್ರಿ. ಸದ್ಗುರುನಾಥನ ಕರುಣೆ, ಸದ್ಗುರುನಾಥನ ಭಾವನೆಗಳ ಸುತ್ತ ಇದ್ದಂದ್ರೆ ಏನಾದ್ರೂ ಉದ್ಧಾರ ಆಗ್ತಾವ. ಯಾದಗಳ ಗುರುವಿನ ಮೇಲೆ ಇಟ್ಟ ನಂಬಿಕೆ ಖರೆ ಆದ್ರೆ ಗುರು ಕಲ್ಲು ಕೊಟ್ರೆ ಬಿ ಅವನ್ ನಂಬಿಕೆ ಇದ್ರ ಕಲ್ಲುನು ದೇವ್ರ ಆಗ್ತದ. ಅದು ನಂಬಿಕೆ ಕಾರಣ. ನಂಬಿ ಕೆಟ್ಟವರು ಉಂಟೆ ಜಗದೊಳು ಅಂತ ಹೇಳ್ತಾರೆ. ಗುರುವಿಗೆ ಭಕ್ತ ಎಂದರೆ ನಂಬಿ ಕೆಟ್ಟನೇನು? ತನ್ನ ಭಾವನೆದೊಳಗೆ ಬೇರೆ ಬೇರೆ ಭಾವನೆಗಳ ಅಪೇಕ್ಷೆಗಳು ಮಾಡಿ ಕೆಟ್ಟಾನ, ದುರ್ಬುದ್ಧಿ ಬಂದಾದ. ಆದ್ರ ಪಕ್ಕ ಗುರುವಿಗೆ ನಂಬಿ ಯಾರು ಕೆಟ್ಟರೇನು? ಇಲ್ಲ. ಅದೇ ಪ್ರಸಂಗದೊಳಗೆ ಹೊಳ್ಳಿ ಸಿದ್ಧಾರೂಢಗ ಹುಬ್ಬಳ್ಳಿಗೆ ಬಂದ ಚಿದ್ಘನಾನಂದ ಸ್ವಾಮೀಜಿ ಸಮಾಧಿ ಇತ್ತು. ಈಗೇನು ಹುಬ್ಬಳ್ಳಿಗೆ ಮಠ ಅದಲ್ಲ, ಆ ಮಠದ ಪಕ್ಕದೊಳಗೆ ಚಿದ್ಘನಾನಂದ ಸ್ವಾಮೀಜಿ ಅಂತ ಒಂದು ಗದಿಗೆ ಅದಲ್ಲ, ಅಲ್ಲಿ ಇರ್ತಿದ್ರು ಅಪ್ಪ ಸಿದ್ಧಾರೂಢ. ಏನೋ ಒಂದು ಪ್ರಸಂಗದೊಳಗ ಎಲ್ಲ ಆಗಿನ ಕಾಲಕ್ಕ ವಿರುದ್ಧ ಮಾಡುವ ಪ್ರಸಂಗದ ಅಪ್ಪಗೆ ಏನ್ ಮಾಡ್ತಾರ, ಒಂದು ಕೋಣಿ ಒಳಗ ಹಾಕ್ತಾರೆ. 3 ದಿನ ಸೊಳ್ಳಿ ಇರ್ತಾವ, ಅವು ಇಸಕಾರ ಅಂತ ಪಕ್ಷಿಗಳು ಇರ್ತಾವ, ಎಲ್ಲ ಅಪ್ಪಗೆ ಕಡಿತಾವ. 3 ದಿನ ಕಡಿದು ಕಡಿದು ಪರಮಾತ್ಮ ಸಾಕ್ಷಾತ್ ಪರಮಾತ್ಮನೇ ಅಲ್ಲಿಗೆ ಬರ್ತಾನ. ಯಾಕಪ್ಪ ಸಿದ್ಧಾರೂಢ, ಇದು ಇಂಥ ಕಷ್ಟ ಯಾಕೆ ಭೋಗ್ಸಾಕತ್ತೀಯೋ? ಕಣ್ಣ ತೆಗೆದ್ರೆ ಒಟ್ಟು ಸುಟ್ಟು ಹೋಗ್ತಾವೋ, ಕಣ್ಣು ತೆಗಿಯುವಂತಂದಾಳ ಅಪ್ಪ ಸಿದ್ಧಾರೂಢ ಹೇಳ್ತಾನ. ಯಪ್ಪ, ಎರಡೂ ಕಣ್ಣು ನನ್ನಿದ್ದಾಳಾಗ ಯಾವ ಕಣ್ಣಾಗ ಬಳಸುಚ್ಕೊಂಡ್ರು ನೋ ಯಾರಿಗೆ ಆಗ್ತದೋ ಗುರುನಾಥ, ಇದು ಕಣ್ಣು ನನಗ ನೋವು ಆಗ್ತೈತಿ. ಒಂದು ಕಣ್ಣ ದುಷ್ಟ ಇರಬಹುದು, ಒಂದು ಕಣ್ಣ ಚಲೋ ಇರ್ಬೋದು, ಆದ್ರೆ ಕಣ್ಣು ಯಾರು? ಎರಡೂ ನನ್ನ ನೀವಪ್ಪ. ಅವ ಕೆಟ್ಟ ಇರ್ಬೇಕು, ಮುಂದೆ ಸುಧಾರಣೆ ಆಗ್ತಾನೆ ಹೇಳುತ್ತ ಪರಮಾತ್ಮ ಹೇಳದಂತ ಅಪ್ಪ ಸಿದ್ಧಾರೂಢ. ಅದೇ ಪ್ರಸಂಗದೊಳಗ ಅದೇ ಹುಬ್ಬಳ್ಳಿ ಒಳಗ ಏನಾಯ್ತು ಅಂತಂದ್ರ ಒಂದು ದೊಡ್ಡ ರಥ ಮಾಡಿದ್ರಂತ. ದೊಡ್ಡ ರಥ ಮಾಡಿ ತೇರು ಎಳೆಯುವ ಪ್ರಸಂಗದೊಳಗ ತೇರು ಮುಂದೆ ಸಾಗೋದಿಲ್ಲ. ಒಬ್ಬ ಮಹಾತ್ಮನ ಕರುಣೆ, ಒಬ್ಬ ಮಹಾತ್ಮನ ಅಮೃತ ಹಸ್ತಿ ಇಟ್ಟರೆ ಎಲ್ಲ ಕಾರ್ಯಗಳು ಶುದ್ಧ ಆಗುತ್ತವೆ. ಏನೇ ಮಾಡ್ಲಿ ಇವತ್ತು ಹೊಸ ಕೆಲಸ ಏನ ಮಾಡಾಕತ್ತೀವಂತಂದ್ರ ಮಹಾತ್ಮರ ಕೈ ಹಚ್ಚಲಾರ್ದ ಯಾವ ಕೆಲಸ ಮಾಡಾಕ ಹೋಗಬಾರ್ದು. ಹಂಗ ತೇರು ಮಾಡಿದ್ರು, ಯಪ್ಪಾ ಈ ತೇರಿನೊಳಗ ನೀವು ಕೂತ್ರಿ ಅಂತಂದ್ರ ಬಹಳ ಚಲೋ ಆಗ್ತದ ನೋಡು ಅಂತ ಹೇಳ್ತಾರ. ಬಹಳ ಚಲೋ ಆಗ್ತದ, ಅದಕ್ಕೆ ಈ ತೇರಿನೊಳಗ ನೀವು ಕುಂಡ್ರಲೇಬೇಕಂತ ಕರ್ಕೊಂಡು ಹೋಗ್ತಾರ. ಅಪ್ಪ ಸಿದ್ಧಾರೂಢ ತೇರದೊಳಗ ಕೂತು ಒಂದು ಮಾತು ಹೇಳ್ತಾನ, ಈ ಕಟ್ಟಿಗೆ ಶರೀರ ಅಂಬುದು ಕಟ್ಟಿಗೆ ಶರೀರ ಆಯ್ತು. ಈ ಶರೀರ ಅಂಬುದು ಒಂದು ತೇರದ. ನರನಾಡಿ 22,000 ನರನಾಡಿಗಳು ಹಗ್ಗಿನ ನೂಲದಾವ. ಹೆಂಗ ತೇರಿನೊಳಗ ನಾ ಹೋಗಿ ಕೂತಾಳ, ಅದಕ್ಕೆ ಹೆಂಗ ಚೈತನ್ಯ ಆಗ್ಯದೋ ಅದರಂತೆ ನವದ್ವಾರಗಳಂಬಂತೆ ನವಖಂಡಗಳ ಕಮಾನುಗಳದೊಳಗ ಯೋಗ ಪರಮಾತ್ಮ ಕೂತಾನೋ ಅಲ್ಲಿ ಅದಕ್ಕೆ ಹೆಂಗ ಭೂಷಣ, ಇದಕ್ಕೂ ಇದೇ ತರ ಭೂಷಣ ಅಂತ ಅಪ್ಪ ಸಿದ್ಧ. ಎಲ್ಲಿ ತನಕ ಈ ಪಂಚಮಹಾಭೂತಗಳ ಶರೀರ ಎಲ್ಲಿ ತನಕ ಜ್ಞಾನದ ಸ್ಥಿತಿಗೆ ಬರುವುದಿಲ್ಲವೋ ಅಲ್ಲಿ ತನಕ ನಾ ಯಾರೆಂಬುದು ಅರಿವಿಗೆ ಬರುವುದೇ ಇಲ್ಲ. ಅಷ್ಟೆಲ್ಲ ಆಯ್ತು. ಸಿರುಗುಪ್ಪಿ ಮಲ್ಲಪ್ಪ ನಿಂದ ಬಾಳ್ ಬರ್ತದ. ಮಲ್ಲಪ್ಪ ಮಲ್ಲಣ್ಣ ಆರ್ಯರು ಅಂತೇಳಿ ಮಲ್ಲಪ್ಪ, ಸಿರುಗುಪ್ಪಿ ಮಲ್ಲಪ್ಪ ಇನ್ನೊಬ್ರು ಕೂಡಿ ಕಿಸಿಂದ ಅಪ್ಪನ ಮಠದೊಳಗೆ ಏನ್ ಮಾಡಿದ್ರು? ಮಠ ಕಟ್ಟಕ್ ಚಾಲು ಮಾಡಿದ್ರು. ದೊಡ್ಡದೊಂದು ರೂಮ್ ಕಟ್ಟಿದ್ರು, ಒಂದು ಬಾವಿ ತೆಗೆದ್ರು, ದಾಸೋಹ ಚಾಲು ಮಾಡಕತ್ರು. ಯಪ್ಪಾ 7 ದಿನ ನಾವು ಕಾರ್ಯ ಮಾಡೋಣ ಅಂತ ಅಪ್ಪ ಸಿದ್ಧಾರೂಢ ಹೇಳಿದ್ರು. ಆಗ್ಲಪ್ಪ ಮಾಡೋಣ ಅಂತ ಹೇಳಿದ್ರು. ಮಾಡೋಣ, ಆ ಮಾಡೋಣ ಅಂತ ಅಂದಾಳಾಗ ಸುಮಾರು ವರ್ಷಗಳ ಕಾಲ ಹೋಗ್ತದ. ಅಪ್ಪ ಸಿದ್ಧಾರೂಢ ಅಂತನ ಈ ಕಾರ್ಯ ಹಿಂಗ್ ಮಾಡೋದಕ್ಕಿಂತಲೂ 7 ದಿನ ಶಿವರಾತ್ರಿ ಕಾರ್ಯಕ್ರಮ ಮಾಡೋಣ ಅಂತ ಅಪ್ಪ ಚಾಲನೆ ಕೊಡ್ತಾನ. ಶಿವರಾತ್ರಿ ಕಾರ್ಯಕ್ರಮ ಮಾಡುವ ಪ್ರಸಂಗದೊಳಗ ಜನ ಕಿತ್ತಿ ಕಿತ್ತಿ ಬರ್ತೈತ್ರಿ ಹಳ್ಳಿಯಿಂದ. ಹಲವಾರು ಜನ ಕಿತ್ತಿ ಕಿತ್ತಿ ಎಲ್ಲ ದೇಶಗಳಿಂದ, ಹಳ್ಳಿದಿಂದ, ತಾಲೂಕಿನಿಂದ, ಜಿಲ್ಲಾದಿಂದ ಎಲ್ಲ ಜನ ಭಕ್ತರು ಬರಕತ್ರು. ಅಪ್ಪನ ಶಕ್ತಿ ಎಲ್ಲ ಕಡೆ ಪ್ರಚಾರ ಆಗಕತ್ತು. ಅಪ್ಪನ ಪರಮ ಶಿಷ್ಯ ಯಾರು? ಆರೂಢ ಜ್ಯೋತಿ ಶಿವಪುತ್ರ ಅಪ್ಪುಗಳು. ಆರೂಢ ಜ್ಯೋತಿ ಶಿವಪುತ್ರ ಅಪ್ಪುಗಳು. ಅವರ ಕರಕಮಲ ಸಂಜಾತರ ಯಾರು? ಶ್ರೀಮದ್ ಅಭಿನವ ಶಿವಪುತ್ರ ಮಹಾಸ್ವಾಮೀಜಿಗಳು. ಒಂದು ಸಂಗತಿ ಏನು ಅಂತಂದ್ರ, ಡೇಟ್ ಪ್ರಕಾರ ನಾವು ತಿಳ್ಕೊಂಡದ್ದು ಖರೆ ಆದ್ರೆ ಅವರು ನಮ್ಮ ಭೌತಿಕವಾಗಿ ಅವರ ಪಂಚ ಮಹಾಭೂತ ಶರೀರ ಹೋಗಿರಬಹುದು, ಆದ್ರೆ ಅವರ ಆತ್ಮ ಬ್ರಹ್ಮ ಚೈತನ್ಯ ಯಾವ ನಂಬಿದ ಭಕ್ತನ ಹೃದಯದೊಳಗೈತಿ. ಅವರು ಇವತ್ತಿಗೆ 5 ವರ್ಷ ಆಯ್ತು ಪಂಚಮಹಾಭೂತದಿಂದ ಬಿಡುಗಡೆ ಆಗಿ. ಸಮರ್ಥ ಸದ್ಗುರುನಾಥ ಹೆಂಗಂತಂದ್ರ ಅರ್ಧ ಶರೀರ ಸಿದ್ಧಾರೂಢರಂಗ ಮಾತಾಡ್ತಿತ್ತು. ಅಭಿನವ ಶಿವಪುತ್ರ ಮಹಾಸ್ವಾಮಿಗಳ ಶರೀರ ಏನಾಗಿತ್ತು? ಅರ್ಧ ಶರೀರ ಸಿದ್ಧಾರೂಢರಂಗ ಮಾತಾಡ್ತಿತ್ತು, ಇನ್ನ ಅರ್ಧ ಶರೀರ ಗುರುನಾಥಾರೂಢ ಅಪ್ಪನಂಗ ಮೌನವಾಗಿತ್ತು.
ಅರ್ಧ ಶರೀರ ಹೆಂಗಿತ್ತು? ಗುರುನಾಥರೂಢರ ಅಪ್ಪನಂಗ ಮೌನವಾಗಿತ್ತು. ಸಮರ್ಥ ದಿವ್ಯ ಚೈತನ್ಯ ಹೆಂಗಿತ್ತಂದ್ರೆ ಜೀವನ ಮುಕ್ತನ ಲಕ್ಷಣ ಎಲ್ಲಿ ಕಾಣಬೇಕಾಗಿತ್ತಂದ್ರೆ ಇಂಥ ಮಹಾತ್ಮರ ಬಳಿ ಕಾಣಬೇಕು ನಾವು. ಆ ಮಹಾತ್ಮ, ಆ ಯೋಗಿ ಶ್ರೋತ್ರಿಯರೊಳಗೆ ಒಂದು ದಿವ್ಯವಾದ ಒಂದು ಹೆಮ್ಮರ ಕೈಲಾಸ ಪರ್ವತ ಅನುಭವದು ನಾವು. ಇವತ್ತು ಆ ಕೈಲಾಸ ಪರ್ವತ ಇಲ್ಲ ಅಂಬುದು ಯಾವ ಭಾವನೆಯೊಳಗೆ ಕೊರತು ನಮಗಿಲ್ಲ. ಯಾಕ? ಒಂದು ಬಾಳಿ ಗಿಡ ಹೋಗ್ತದ ಅಂತಂದ್ರೆ ಸುಮ್ಮ ಹೋಗುವುದಿಲ್ಲ. ಒಂದು ಬಾಳಿ ಗಿಡ ಹೋಗ್ತದ ಅಂತಂದ್ರೆ ಅದು ಸುಮ್ಮ ಹೋಗಂಗಿಲ್ಲ. ಏನ್ ಮಾಡ್ತದ? ಪಕ್ಕದಾಗ ಒಂದು ಬಾಳಿ ಗೊನಿ ಇಟ್ಟು ಹೋಗಿರ್ತದ, ಮರಿ ಇಟ್ಟು ಹೋಗಿರ್ತದ. ಹಂಗ ಮಹಾಜ್ಞಾನಿಯಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ಶ್ರೀಮದ್ ಅಭಿನವ ಶಿವಪುತ್ರ ಅಪ್ಪಂಗಳವರು ಇವತ್ತಿನ ದಿವಸ ನಾವು ಬಹಳ ಆನಂದದಿಂದ ಅವರು ಪುಣ್ಯಾರಾಧನೆ ಮಾಡ್ಬೇಕಂದಿದ್ದೀವಿ. ಅವರ ಜ್ಞಾನದ ಸ್ಥಿತಿ, ಅವರ ಭಕ್ತರ ಮೇಲೆ ಇಟ್ಟಂತ ಪ್ರೀತಿಗಾಗಿ ಮೇಘರಾಜ ಪುಷ್ಪಗಳು ಸೋರ್ಸಕತ್ತಾನಂತಂದ್ರೆ ಇದು ಎಂತಹ ಭಾಗ್ಯ ರೀ. ಮೇಘರಾಜ ಅವ್ರು ಹೆಂಗಿದ್ರ ಅಂತಂದ್ರ ಸಾಕ್ಷಾತ್ ಪರಮಾತ್ಮನ ಸ್ವರೂಪವೇ. ಅವ್ರ ಬಣ್ಣ, ಅವ್ರ ಚೈತನ್ಯ, ಅವ್ರ ಲಕ್ಷಣ ನೋಡಿದ್ರ ದೇವಾನು ದೇವತೆಗಳು ಅವು ಅಕ್ಷರಗಳು ಇರ್ತಾವಲ್ಲ ಮ್ಯಾಲ, ಅವ್ರ ಮುಂದೆ ಏನ್ರಿ? ಅಪ್ಪನ ಬಣ್ಣ ಹೆಂಗಿತ್ತು? ಸೂರ್ಯನ ಕಿರಣದಂತೆ ಹೊಳಿತಿತ್ತು. ಆ ಸೂರ್ಯನಂತೆ ಕಿರಣದಂತೆ ಹೊಳೆಯುವಂತ ಸದ್ಗುರುನಾಥನ ಪುಣ್ಯಾರಾಧನೆಗೆ ಮೇಘರಾಜ ಬಂದನಂತಂದ ಬಳಕ, ಆ ಮೇಘರಾಜ ಅಂತ ಮೇಘರಾಜ ಬಂದ ದರ್ಶನ ತಗೋತಾನಂತಂದ ಬಳಕ ಆ ಮಹಾತ್ಮರ ಮೇಲೆ ಎಂತ ಶಕ್ತಿ ಅದ, ಎಂತ ಕರುಣೆ ಅದ ಅಂತಂದ್ರೆ ಕರುಣವಿರಲಿ ಜೀವರೋಳು ನೀತಿ ವಿಧಾನಾವು ಅಂತ ಹೇಳ್ತಾರ. ಕರುಣಾವಂತ ಇದ್ದಾಳಗ ಆ ಭಕ್ತ ಅಲ್ಲಿ ಹೋಗಕ್ಕ ಅವಶ್ಯಕತೆ ದಾರಿ ಸಿಗ್ತಾವ. ಗುರುವಿನ ಬಳಿ ಕಳಕಳಿ ಇರ್ಬೇಕಂತ, ಶಿಷ್ಯನ ಬಳಿ ತಳಮಳ ಇರ್ಬೇಕಂತ. ಅವಾಗ ಗುರು ಬಾಂಧವ್ಯ ಹೆಚ್ಚಾಗ್ತದಂತ. ಅಂತ ಸಮರ್ಥ ಸದ್ಗುರುನಾಥ ಏನೇ ಬಂದ್ರ ಬಿ ಅವ್ರ ಅವತಾರ ಹೆಂಗಿತ್ತು ಅಂದ್ರೆ ವಿಷ್ಣು ಪರಮಾತ್ಮನ ಹಂಗ ಎದ್ದುಕೊಂಡು ಭಕ್ತರಿಗೆ ಜ್ಞಾನಾಮೃತ ನೀಡ್ತಿದ್ರು. ಒಂದೇ ಇಂಥ ಪ್ರಸಂಗದೊಳಗ ಸಿದ್ಧಾಡಪ್ಪನ ಜನ್ಮಸ್ಥಳದೊಳಗ ಸಿದ್ಧಾಡಪ್ಪನ ಮೂರ್ತಿ ಸ್ಥಾಪನಾ ಕಾರ್ಯಕ್ರಮದೊಳಗ ಅಭಿನವ ಶಿವಪುತ್ರಪ್ಪಗಳ ಶರೀರಕ್ಕೆ ಒಂದ್ ಸ್ವಲ್ಪ ಕಷ್ಟಗಳು ಬಂದಿದ್ದು, ಶರೀರಕ್ಕೆ ಸ್ವಲ್ಪ ತೊಂದರೆ ಆಗಿತ್ತು, ಆಕ್ಸಿಡೆಂಟ್ ಆಗಿತ್ತಲ್ಲ. ಆ ಪ್ರಸಂಗದೊಳಗ ಅವ್ರ ಹಿರಿಯ ಅಣ್ಣ ಆಗಿರ್ತಕ್ಕಂಥ ಬಿದರ ಶಿವಕುಮಾರ ಮಹಾಸ್ವಾಮೀಜಿಯವರು ಬಂದು, ಏನಪ್ಪಾ ನಿನ್ನ ಪರಮ ವಿಶ್ವಾಸದಿಂದ ನಾನು ಚಳಕಾಪುರದೊಳಗ ದಿವ್ಯ ಕಾರ್ಯಕ್ರಮ ಇಟ್ಟಿದ್ದಪ್ಪ, ಇನ್ನ ಆ ಕಾರ್ಯಕ್ರಮ ಹ್ಯಾಂಗ ನಡೆಸ್ತೀಯಪ್ಪ ಅಂತೇಳಿ ಕಣ್ಣೀರು ತೆಗೆದಾಳಗ, ಎಣ ಯಾಕೆ ಕಣ್ಣೀರು ತೆಗಿತೇವು, ಬದುಕೊಂದಿತ್ತಂದ್ರ ಅಪ್ಪನ ಸೇವಾ ಮಾಡಿ ಹೋಗ್ಲಿ, ಮ್ಯಾಲ ಪೆಂಡಲ್ದಾಗ ಅಡ್ಡ ಮಂಚ ಹಾಕದೆ ಅಂತ ನಾ ಮಕೊಂಡ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೆಮ್ಮೆದಿಂದ ಹೇಳದಂತವ್ರು ಸದ್ಗುರುನಾಥ್ ಅಭಿನವ ಶಿವಪುತ್ರ ಸ್ವಾಮಿಗಳು.
ಅಂತ ಸಮರ್ಥನಾಥ ಶರೀರ ಬಾಧೆಗಳು ಬಂದ್ರೆ ಆ ಉಪಾಧಿ ಒಳಗೆ ಬೀಳಿಲ್ಲ ಅವರು. ಸ್ಥಿತಪ್ರಜ್ಞರು, ಜ್ಞಾನ ನಿಧಿಗಳು, ಯಾವ ಅಂತ ತೂರ್ಯ ಅವಸ್ಥದೊಳಗೆ ಇಳದಂತವ್ರು. ಶರೀರ ಮೇಲೆ ಎಂದು ಮೋಹ ಮಾಡಿಲ್ಲ. ಶರೀರ ಮೇಲೆ ಮೋಹ ಮಾಡಿದ್ರು ಅಂತಂದ್ರ ಅಪ್ಪಂಗಳವ್ರು ಯಾವಾಗೋ ನಮ್ಮ ಕೈ ಬಿಟ್ಟು ಹೋಗ್ತಿದ್ರು. ಅವ್ರೇನು ತಿಳ್ಕೊಂಡಿದ್ರು, ಈ ಶರೀರ ನಂದ ಅಲ್ಲ ಅಂತ ತಿಳ್ಕೊಂಡಿದ್ರು ಅವರು. ಜ್ಞಾನಿಗಳಾದಂಥವ್ರು ಈ ಶರೀರ ನಂದ ಅಲ್ಲ ಅಂತ ತಿಳ್ಕೊಂಡಿದ್ರು. ಅಂತ ಭಗವಂತನ ಪುಣ್ಯಾರಾಧನೆ ಇವತ್ತ. ಆ ಭಗವಂತ ಸದಾವು ಕಾಲ ನಮ್ಮ ಭಕ್ತರ ಮೇಲೆ, ಎಲ್ಲರ ಮೇಲೆ ತಮ್ಮ ವ್ಯಾಪ್ತ ರೂಪದಿಂದ ಅವರ ಕಾರ್ಯವನ್ನು ಮುಂದೆ ನಡೆಸಲಿ. ಆ ಭಗವಂತ ಬೇಗನೆ ಅದೇ ಅವತಾರ, ಅದೇ ಸ್ವರೂಪ, ಅದೇ ಜ್ಞಾನ, ಅದೇ ಭಕ್ತರ ಪ್ರೇಮ, ಅದೇ ಭಕ್ತರ ಗುರು ಭಕ್ತಿ, ಅದೇ ಸ್ವರೂಪದೊಳಗೆ ಆ ಸದ್ಗುರುನಾಥ ಬೇಗನೆ ಜನ್ಮವನ್ನು ತಾಳಿ ಬರಲಿ ಅಂತ ಎಲ್ಲರ ಅಪೇಕ್ಷೆ ಅದ. ಆ ಅಪೇಕ್ಷೆ ಮೂಲಕವಾಗಿ ಸದ್ಗುರುನಾಥ ಹಂಗ ಹೋಗ್ಲಿಲ್ಲ. ದಿವ್ಯ ಜ್ಞಾನಿಯ ನಮಗೆ ಒಳ್ಳೆಯ ಒಂದು ರತ್ನ ಕೊಟ್ಟು ಹೋದ್ರು. ಸಮರ್ಥ ಅಪ್ಪುಗಳು ಕಟ್ಟಿರ್ತಕ್ಕಂಥ ಭಕ್ತರ ಹೃದಯದ ಜ್ಞಾನ ಮಂದಿರಗಳನ್ನು ಸಮರ್ಥವಾಗಿ ನಡೆಸ್ಕೊಂಡು ಹೊಂಟಾರ ಈಗಿನ ಸದ್ಯದ ಸದ್ಗುರುನಾಥ ಅಭಿನವ ಸಿದ್ಧಾರೂಢ ಅಪ್ಪಂಗಳವರು. ಅವರು ನಮಗೆ ಸಿಕ್ಕುದು ಸೌಭಾಗ್ಯ. ಅವರ ಸ್ವರೂಪದೊಳಗೆ ಸಿದ್ಧಾರೂಢ ಕಾಣೋಣ, ಅವರ ಸ್ವರೂಪದೊಳಗೆ ಆರುಢ ಜ್ಯೋತಿ ಅಜ್ಜರು ಕಾಣೋಣ, ಅವರ ಸ್ವರೂಪದೊಳಗೆ ಅಭಿನವ ಶಿವಪುತ್ರಪ್ಪಗಳು ಕಾಣೋಣ, ಅವರ ಸ್ವರೂಪದೊಳಗೆ ನಿರಾಭಾರಿ ಸದ್ಗುರು ಮಾಣಿಕ್ ಪ್ರಭು ಅಜ್ಜರು ಕಾಣೋಣ. ಆ ಸದ್ಗುರುನಾಥಗ ಉನ್ನತವಾದ ಭಗವಂತ ಶತಾಯುಷ್ಯವನ್ನು ಕೊಟ್ಟು ಎಲ್ಲ ಭಕ್ತರ ಸಂಕಲ್ಪವನ್ನು ಈಡೇರಿಸುವಂತೆ ಎಲ್ಲ ಭಕ್ತರಿಗೆ ಜ್ಞಾನಾಮೃತ ಹಂಚಲಿ ಅಂತೇಳಿ ದಿವ್ಯ ಶಕ್ತಿ ಇವರು 5 ಮಂದಿ ಅವರಿಗೆ ಕರುಣಿಸಲಿ ಅಂತ ಹೇಳುತ್ತಾ, ಇವತ್ತಿನ ಭಗವಂತ ಮೇಘರಾಜ ಬಂದಿದ್ರ ಕಾರಣ ಸ್ವಲ್ಪ ಸಮಯದೊಳಗೆ ಇವತ್ತಿನ ಚಿಂತನ ವಿರಾಮ ಮಾಡೋಣ. ನಾಳಿನ ಯಥಾಸ್ಥಿತಿಯಿಂದ ಮತ್ತೆ ಸಿದ್ಧಾರೂಢಪ್ಪನ ಕಾರ್ಯ ಏನ್ ಆಗ್ತದ ಎಂಬುದು ಮುಂದಿನ ಗ್ರಂಥಕಾರರು ಶಿವದಾಸರು ಏನು ಬರೆದಾರ ಆ ಸ್ಥಿತಿಯನ್ನು ನಾವು ನೀವು ಮುಂದಿನ ಲಕ್ಷ್ಯಾರ್ಥ ವಾಚ್ಯಾರ್ಥದೊಳಗೆ ಕೇಳಿ ಈ ಪಂಚಮಹಾಭೂತ ಯಾವ ರೀತಿಯಿಂದ ಮುಂದೆ ನಡೆಸ್ಕೊಂಡು ಹೋಗಬೇಕು, ಈ ಕುರಿತಿಂದ ಏನು ಲಾಭದ ಎಂಬುದು ತಿಳ್ಕೊಂಡು ಧನ್ಯರಾಗೋಣ ಅಂತ ಹೇಳುತ್ತಾ ಈ ಎರಡು ಮಾತುಗಳು ಗುರುಪಾದಕ್ಕೆ ಅರ್ಪಿಸುತ್ತೇನೆ. ಹರಿ ಓಂ ತತ್ಸತ್ ಪರಬ್ರಹ್ಮಣೇ ನಮಃ.